ಮೈಸೂರು ಜಿಲ್ಲೆಯ ಕೆಆರ್ ನಗರ ಮತ್ತು ಸಾಲಿಗ್ರಾಮ ಅವಳಿ ತಾಲೂಕಿನಿಂದ ಪಟ್ಟಣದ ಕೃಷ್ಣ ಮಂದಿರದಲ್ಲಿ ಶ್ರೀ ತ್ಯಾಗರಾಜ ಸ್ವಾಮಿ ಆರಾಧನಾ ಮಹೋತ್ಸವ ಹಾಗೂ ಸವಿತಾ ಮಹರ್ಷಿ ಜಯಂತಿ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮಕ್ಕೆ ಶಾಸಕ ಡಿ ರವಿಶಂಕರ್ ಚಾಲನೆ ನೀಡಿದರು. ಸವಿತಾ ಸಮಾಜದ ಜನರಿಗೆ ರಾಜಕೀಯವಾಗಿ ಭವಿಷ್ಯ ಕಲ್ಪಿಸಿಕೊಡಲು ಮುಖಂಡರೊಂದಿಗೆ ಶೀಘ್ರದಲ್ಲೇ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರನ್ನು ಭೇಟಿ ಮಾಡಲಾಗುವುದು ಎಂದು ಶಾಸಕ ಡಿ ರವಿಶಂಕರ್ ಭರವಸೆ ನೀಡಿದರು. ಈಗಾಗಲೇ ಹಲವು ಸಮಾಜದ ಮುಖಂಡರನ್ನು ವಿವಿಧ ಸಮಿತಿಯ ನಿರ್ದೇಶಕರಾಗಿ ಮಾಡಲಾಗಿದ್ದು, ಮುಂಬರುವ ಚುನಾವಣೆಗಳಲ್ಲೂ ತಾಲೂಕಿನಲ್ಲಿ ಸೂಕ್ತ ಸ್ಥಾನಮಾನ ಸಿಗುವಂತೆ ಮಾಡುವುದು ನನ್ನ ಜವಾಬ್ದಾರಿಯಾಗಿದೆ ಎಂದರು. ವಿಧಾನಸಭಾ ಕ್ಷೇತ್ರದಲ್ಲಿ ಎರಡು ತಾಲೂಕಿನಲ್ಲೂ ಸವಿತಾ ಮಂಗಳವಾದ್ಯ ಕಲಾವಿದರ ಸಂಘ ತಮ್ಮ ನಾದ್ಯ ವೃತ್ತಿಯನ್ನು ಮಾಡುತ್ತಿರುವುದರಿಂದ ಸಂಘಕ್ಕೆ ಎಲ್ಲಾ ರೀತಿಯ ಸಹಕಾರ ನೀಡಲಾಗುವುದು ಎಂದ ಅವರು, ಸವಿತಾ ಸಮಾಜಕ್ಕೆ ಸಮುದಾಯ ಭವನ ನಿರ್ಮಾಣ ಮಾಡಿಕೊಳ್ಳಲು ಸರ್ಕಾರದಿಂದ ನಿವೇಶನ ಕೊಡಿಸುವುದಾಗಿ ಭರವಸೆ ನೀಡಿದರು. ವಿಧಾನ ಪರಿಷತ್ ಸದಸ್ಯ ಎಚ್ ವಿಶ್ವನಾಥ್ ಮಾತನಾಡಿ, ಸಿದ್ದರಾಮಯ್ಯ ಸರ್ಕಾರ ಇಂತಹ ಶೋಷಿತ ಸಮಾಜಗಳಿಗೆ ಒಳ ಮೀಸಲಾತಿ ಕೊಡಿಸುವ ಕಡೆ ಹೆಚ್ಚು ಗಮನ ಹರಿಸಬೇಕು ಎಂದು ಸರ್ಕಾರವನ್ನು ಒತ್ತಾಯಿಸಿದರು. ಪುರಸಭೆ ಅಧ್ಯಕ್ಷ ಶಿವು ನಾಯ್ಕ್ ಮಾತನಾಡಿ, ರಾಜಕೀಯ ಬಂದಾಗ ನಿಮಗಿಷ್ಟವಾದ ಪಕ್ಷಗಳಿಗೆ ಮತ ನೀಡಿ, ಆದರೆ ಉಳಿದ ದಿನಗಳಲ್ಲಿ ಎಲ್ಲಾ ಸಮಾಜದ ಮುಖಂಡರು ಒಗ್ಗಟ್ಟಿನಿಂದ ಸಮಾಜ ಸಂಘಟನೆ ಮಾಡಬೇಕು. ಈಗಾಗಲೇ ಎರಡು ಕಡೆ ಒಂದೇ ಸಮಾಜದ ಸಂಘಗಳು ಆಗಿರುವುದು ಎಲ್ಲರಿಗೂ ಗೊತ್ತಿರುವ ವಿಷಯ. ಹಾಗಾಗಿ ಇಲ್ಲಿರುವ ಪ್ರಮುಖ ಮುಖಂಡರು ಎಲ್ಲರನ್ನೂ ಒಗ್ಗೂಡಿಸಿ ನಿರ್ಮಾಣವಾಗಿರುವ ಸವಿತಾ ಸಮಾಜದ ಭವನವನ್ನು ಉದ್ಘಾಟನೆ ಮಾಡಿ ಲೋಕಾರ್ಪಣೆ ಮಾಡಿ ಎಂದರು. ಶಾಸಕ ಡಿ ರವಿಶಂಕರ್, ಎಚ್ ವಿಶ್ವನಾಥ್, ಪುರಸಭಾ ಅಧ್ಯಕ್ಷ ಶಿವನಾಯಕ್ ವಿನಯ್, ಜಿಲ್ಲಾ ಅಧ್ಯಕ್ಷ ಎನ್ಆರ್ ನಾಗೇಶ್, ಕಾಂಗ್ರೆಸ್ ಒಬಿಸಿ ಜಿಲ್ಲಾಧ್ಯಕ್ಷ ಕೆಎಸ್ ಭಾಸ್ಕರ್, ನವನಗರ ಬ್ಯಾಂಕ್ ಅಧ್ಯಕ್ಷ ಬಸಂತ್, ಕೆಎನ್ ಮಹೇಶ್, ಸಿಪಿ ರಮೇಶ್, ಹಾಡ್ಯ ಮಹದೇವಸ್ವಾಮಿ, ಗಂಧನಹಳ್ಳಿ ವೆಂಕಟೇಶ್, ಸಂಘದ ಗೌರವಾಧ್ಯಕ್ಷ ಮಹದೇವ್, ಅಧ್ಯಕ್ಷ ಕೆಪಿ ನಾರಾಯಣ್, ಉಪಾಧ್ಯಕ್ಷ ರಾಚಯ್ಯ ಲೋಲ, ವಿನಯ್ ಕುಮಾರ್, ಸಂತೋಷ್, ಮಂಜುನಾಥ್ ಕುಮಾರ್, ಚೆನ್ನಪ್ಪ, ಶ್ರೀನಿವಾಸ್, ರಾಮಚಂದ್ರ ಕುಮಾರ್, ರಾಮಕೃಷ್ಣ, ಪ್ರೇಮ ಕುಮಾರ್, ಪ್ರಜ್ವಲ್ ದೇವರಾಜ್, ರಾಜಗೋಪಾಲ್, ಸೋಮಶೇಖರ್, ಪಾಪಣ್ಣ, ರಂಗಣ್ಣ, ಶ್ರೀನಿವಾಸ್, ಯೋಗೇಶ್, ಗೋವಿಂದರಾಜ್, ರಮೇಶ್, ಮಂಜು, ಸಂದೀಪ್, ರಾಜೇಶ್, ಮಂಜು, ಭಾಸ್ಕರ್, ಯೋಗೇಶ್, ಅಭಿ, ಟಿ ರಮೇಶ್, ನಿರೂಪಣೆ ಲೋಕೇಶ್ ನಾಗಪ್ಪ, ಮೈಸೂರು ಮತ್ತಿತರರು ಇದ್ದರು.
ಅವರ ಸಮಾಜ ಒತ್ತಡ ಹೇಳ್ಬೇಕು ಅಂದ್ರೆ ಅವರ ತರುವಾಯ ಶಾಸಕರ ಒತ್ತಡ ತುಂಬಾ ಇತ್ತು.
ವರದಿ Mahadevcc Beriya, news public CCTV, Mysuru.
ಮೂರು ಸಮಾಜಗಳು ಒತ್ತಡ ಕೊಟ್ಟು ಅವ್ರನ್ನ ಈ ತಾಲೂಕಿನಲ್ಲಿ ನಮ್ಮ ಸಮಾಜಕ್ಕೆ ಶಿಕ್ಷಣದ ಅವಶ್ಯಕತೆ ಇದೆ ಅಂತ ಅವ್ರನ್ನ ಹಾಕ್ಸ್ಕೊಟ್ರು. ಮುಖ್ಯ ಅಲ್ಲ, ಸಮಾಜ ಮುಖ್ಯ. ಸಮಾಜವನ್ನು ಯಾರು ಕಟ್ತಾರೆ ಅವ್ರ ಸಮಾಜವನ್ನು ಉದ್ಧಾರ ಆಗ್ತದೆ.
ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ, ಮುಂದೆ ಅವ್ರು ಯಾವತ್ತಾದ್ರೂ ಕೂಡ ನನ್ನ ಜೊತೆಲಿ ಬಂದ್ರೆ ನಾನೇ ಕರ್ಕೊಂಡು ಹೋಗಿ ಯತೀಂದ್ರ ಸಾಹೇಬರ ಹತ್ರ ಕೂಡ, ಜೊತೆಗೆ ಸನ್ಮಾನ್ಯ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರ ಹತ್ರ ಕರ್ಕೊಂಡು ಹೋಗಿ ಒಂದು ಸೂಕ್ಷ್ಮಾತಿ ಸಮಾಜದಲ್ಲಿ ಇರ್ತಕ್ಕಂಥ ನಾಗೇಶಣ್ಣನವರಿಗೆ ಒಂದು ಸ್ಥಾನಮಾನವನ್ನು ಕೊಡಿಸಿದ್ರೆ ಅದು ನಮ್ಮ ಸಮಾಜಕ್ಕೆ ಉತ್ತಮವಾದ ಸಂದೇಶಗಳನ್ನು ಕೊಟ್ಟಂತಾಗುತ್ತೆ ಅಂತ ಆಯ್ತು. ಅದೇ ರೀತಿಯಲ್ಲಿ ನಿಮಗೆ ಒಂದು ಸೂಕ್ತವಾದ ದಿನಾಂಕವನ್ನ ನಮ್ಮ ಈ ಜಿಲ್ಲೆಯ ಹಲವಾರು ಶಾಸಕರಿದ್ದಾರೆ, ಅವರನ್ನು ಒತ್ತಾಯವನ್ನು ಮಾಡೋದ್ರ ಜೊತೆಗೆ ಕೊಡ್ತೇವೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಒಂದು ಸ್ಥಾನವನ್ನ ಮಾನವನ್ನ ಕೊಡ್ತೇವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ತಿಳಿಸಲಿಕ್ಕೆ ಬರೇ ಸಮುದಾಯ ಭವನಕ್ಕೆ ಕೊಡಿಸ್ತೇನೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ.